ನಾನು ಸದಾ ನನ್ನ ಬಲಗೈನಲ್ಲಿ ಲೋಹದ ಬಳೆ ಧರಿಸ್ತೀನಿ. ಚಿತ್ರನಟ ವಿಷ್ಣುವರ್ಧನ್ ಪ್ರಭಾವ ಒಂದಾದರೆ, ಇನ್ನೊಂದು ಸಿಖ್ಖರ ಗುರು ಗೋವಿಂದ ಸಿಂಗ್ರು ಸಿಖ್ ಧರ್ಮೀಯರಿಗೆ ಬೋಧಿಸಿದ ಪಂಚ ಕ ಕಾರಕಗಳು ಕೂಡ ನನಗೆ ಇದು ಬಳಸಲು ಕಾರಣ. ಕೇಶ, ಕಂಗ, ಕರ, ಕಚೇರಿ, ಕಚೇರ, ಕಿರ್ಪಾಣ ಇವು ಅವರು ಬೋಧಿಸಿದಂಥದ್ದು. ಅದರಲ್ಲಿ ಈ ಬಳೆ ಕರ ಅಂತ ಏನು ಹೇಳ್ತಾರೆ, ಲೋಹದ ಬಳೆಗಳನ್ನು ಬಲಗೈಯಲ್ಲಿ ಧರಿಸೋವಂಥದ್ದು. ಕೆನಡಾದ ಮಿತ್ರ ಒಬ್ಬರು ನೀಡಿದ ಬಳೆ ನನ್ನ ಕ ನನ್ನ ಜೊತೆಗಿದೆ. ಇತ್ತೀಚೆಗೆ ನನ್ನ ಅಳಿಯ ಒಂದಿಷ್ಟು ಅಮೃತ್ಸರದ ಅವ್ರ ಗೆಳೆಯ ಕಳಿಸಿದಂಥ ಕರಗಳನ್ನು ಕಡಗಳನ್ನು ಕಳಿಸಿದ್ದಾರೆ. ಇವೆಲ್ಲವೂ ನನ್ನ ಸಂಗ್ರಹದಲ್ಲಿದೆ. ಬೇಕು ಬೇಕಾದಾಗ ನಾನು ಬದಲಾಯಿಸ್ತೀನಿ. ಆದರೆ ಒಂದು ಅಭ್ಯಾಸ ಆಗಿಬಿಟ್ಟಿದೆ. ಈ ಕರಗಳನ್ನು ಧರಿಸದೆ ಎಲ್ಲೂ ಹೋಗೋಕೆ ಇಷ್ಟ ಆಗಲ್ಲ. ಅದರಲ್ಲಿ ಪಂಚಕಾಕಾರಗಳಲ್ಲಿ ಕೇಶ, ಅವ್ರು ಕೆ ಕೂದಲನ್ನು ಕತ್ತರಿಸಲ್ಲ. ಕಂಗ ಅಂದರೆ ಅದನ್ನು ಬಾಚಕ್ಕೆ ಮರದ ಬಾರ ಬಾಚಣಿಗೆ, ಕರ ಅಂದರೆ ಬಲಗೈಯಲ್ಲಿ ಧರಿಸುವಂಥ ಲೋಹದ ಬಳೆ, ಕಚೇರ ಅಂದರೆ ಅವರು ನಿರ್ದಿಷ್ಟ ಶೈಲಿಯ ಒಂದು ಒಳ ಉಡುಪು, ಕಿರ್ಪಾಣ ಕಿರ್ಪಾಣ ಅಂತ ಹೇಳಿದರೆ ಕುರ್ಪಿ ಆಕಾರದ ಲೋಹದ ಕತ್ತಿ. ಇದನ್ನು ಸಿಖ್ ಧರ್ಮೀಯರು ಕಡ್ಡಾಯವಾಗಿ ಧರಿಸಲೇಬೇಕು.